ಹೌದು ಸರ್, ಹೌದು ಸರ್. ಇಲ್ಲ ಸರ್, ಮಾನ್ಯ ಸಿದ್ದರಾಮಯ್ಯ ಸಾಹೇಬರಾಗಲಿ ಎಲ್ಲರೂ ನಮ್ಮ ಕಾಂಗ್ರೆಸ್ ವತಿಯಿಂದ ಇಲ್ಲಿ ಮೈಸೂರಲ್ಲಿ ಮಾಡಿದ್ವಿ, ಕೊಡಗಲ್ಲಿ ಮಾಡಿದ್ವಿ, ಎಲ್ಲ ಕಡೆ ಮಾಡ್ತಾ ಇದ್ದೀವಿ ಸರ್. ಬಟ್ ಏನಾಗ್ತಾ ಇದೆ, ಒಂದು ಅದು ಹೈಲೈಟ್ ಆಗ್ತಾಯಿಲ್ಲ, ಎರಡನೇದು ನಮ್ಮ BJP ಸರ್ಕಾರದ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಬಟ್ ಏನು ಅಂದರೆ ಡೆಫಿನೆಟ್ಲಿ ನೀವು ಹೇಳಿ ಎಲ್ಲ ವ್ಯಾಲಿಡ್ ಪಾಯಿಂಟ್. ಇಲ್ಲಿ ಮೇಯ್ನ್ ಅವರು ಆ ಪ್ರೊಟೆಸ್ಟ್, ಅದು ಪಾರ್ಲಿಮೆಂಟ್ ಏನು ಅಟ್ಯಾಕ್ ಆಯಿತು, ಅದು ಉದ್ದೇಶ ಏನು ಅಂದರೆ ಸರ್ವಾಧಿಕಾರ ಸರ್ಕಾರದ ವಿರುದ್ಧ, ಅನ್ಎಂಪ್ಲಾಯ್ಮೆಂಟು, ಫಾರ್ಮರ್ಸ್ ಪ್ರಾಬ್ಲಮ್ ಇದ್ರ ವಿರುದ್ಧ ಆಗಿರೋದು, ಅದ್ರ ಬಗ್ಗೆನೂ ಎತ್ತಬೇಕು. ಪ್ಲಸ್ ಇದು ಮುಂದೆ ಆಗದಿರಂಗೂ ಇದಾಗಬೇಕು. ಪ್ಲಸ್ ಇವರು ಸಂಸದರ ಬಗ್ಗೆ ಮತ್ತು ಅಮಿತ್ ಶಾ ಬಗ್ಗೆ ಇವ್ರ ಬಗ್ಗೆ ಎಲ್ಲ ಇನ್ವೆಸ್ಟಿಗೇಟ್ ಆಗಬೇಕು, ಎಲ್ಲ ಕರೆಕ್ಟು. ಇವನ್ನೆಲ್ಲ ನಾವು ಮಾಡ್ತಾ ಇದೀವಿ ನಮ್ಮ ಇದರಲ್ಲಿ. ಬಟ್ ನೀವು ಹೇಳೋಂಗೆ ಇನ್ನೂ ಸಾಲದು, ಅದು ನಾವು ಸರಿಪಡಿಸೋಕ್ಕೆ ನಾವು ಪ್ರಯತ್ನ ಪಡ್ತೀವಿ ಸರ್. ಇದು ವೈಯಕ್ತಿಕ ವಿಚಾರ, ಇದು ನಮ್ಮ ಮೈಸೂರಿನ ಸಂಬಂಧ, ನಮ್ಮ ಜನರು ಡಿಸೈಡ್ ಮಾಡ್ತಾರೆ. ಸಿದ್ದರಾಮಯ್ಯ ಸಾಹೇಬರು ಇದ್ದಾರೆ, ಅವರು ಮೈಸೂರವರೇ, ಅವರೆಲ್ಲ ಜನಗಳದ ಒಂದು ಅಭಿಪ್ರಾಯ ತಗೊಂಡು ಅವನ್ನೆಲ್ಲ ಮಾಡೋದು ಅವ್ರದ್ದ ಒಂದು ಜವಾಬ್ದಾರಿ. ಆದರೆ ಇಲ್ಲೇನಾಗಿದೆ, ಈ ಮಾನ್ಯ ಸಂಸದರು ಅವ್ರ ಮೇಲಿರೋ ಒಂದು ಆರೋಪನ ಬಿಟ್ಟು ಈ ಡೈವರ್ಷನ್ ಇದು ಟ್ಯಾಕ್ಟಿಕ್ಸ್ ತೆಗೆದುಬಿಟ್ಟು ಅದನ್ನು ಈಗ ಏರ್ಪೋರ್ಟ್ ಟಿಪ್ಪು ಅದು ಇದು ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರಿಗೆ ಫಸ್ಟು ಅವ್ರು ಏನು ತಪ್ಪು ಮಾಡಿದ್ದಾರೆ, ಅವ್ರು ಏನು ಮಾಡಿದ್ದಾರೆ ಅದು ಬಂದು ಅದ್ರ ಬಗ್ಗೆ ಒಂದು ಹೇಳಿಕೆ ಕೊಡಲಿ. ಇದ್ರ ಬಗ್ಗೆ ಟಿಪ್ಪು ಬಗ್ಗೆ ಅಥವಾ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಹೆಸರಿಡೋ ವಿಚಾರ ಅದು ನಾವು ಕಾಂಗ್ರೆಸ್ ಸರ್ಕಾರ ಚೆನ್ನಾಗಿ ಹ್ಯಾಂಡಲ್ ಮಾಡೋಕ್ಕೆ ಗೊತ್ತು, ಅದು ನಾವು ಮಾಡ್ಕೊಳ್ತೀವಿ. ಇವ್ರು ಫಸ್ಟು ಬಂದ್ಬಿಟ್ಟು ಇವ್ರು ಏನು ಮಾಡಿದ್ದಾರೆ, ಈ ಹೊಲ್ಸ್ ಕೆಲಸ ಏನು ಮಾಡಿದ್ದಾರೆ ಅದ್ರ ಬಗ್ಗೆ ಇವ್ರು ಮಾತಾಡಲಿ. ಆ ಧೈರ್ಯ ಇಲ್ಲ, ಡೈವರ್ಷನ್ ಟ್ಯಾಕ್ಟಿಕ್ಸು ಹೋಗ್ಬಿಟ್ಟು ಈಗ ಏರ್ಪೋರ್ಟ್ ವಿಷಯ ಎತ್ಕೊಂಡು ಇದನ್ನೇ ಮಾಡ್ಕೊಂಡು ಬಂದಿದ್ದಾರೆ. ಅನ್ಎಂಪ್ಲಾಯ್ಮೆಂಟ್ ವಿಷಯ ಎತ್ತರೆ ಯಾವುದೋ ಒಂದು ಮಸೀದಿ ವಿಚಾರ ಎತ್ತಾರೆ, ಇನ್ನೇನೋ ಯಾವ್ದಾರು ಒಂದು ಫಾರ್ಮರ್ಸ್ ಪ್ರಾಬ್ಲಮ್ಮು ಅವ್ರಿಗೆ ಇಶ್ಯೂಸ್ ಆದರೆ ಇನ್ಯಾವುದೋ ಪ್ರಾಬ್ಲಮ್ಸ್ ಎತ್ಕೊಳ್ತಾರೆ. ಸೊ ಇವ್ರದ್ದು ಡೈವರ್ಷನ್ ಟ್ಯಾಕ್ಟಿಕ್ಸು ಜಾಸ್ತಿ ದಿವಸ ನಡೆಯಲ್ಲ, ಜನಕ್ಕೆ ಗೊತ್ತಾಗ್ತಾ ಇದೆ. ಅದರಿಂದನೇ ಈಗ ಕಿತ್ತೋಗ್ದಿದ್ದಾರೆ. ಇಡೀ ಸೌತ್ ಇಂಡಿಯಾದಲ್ಲಿ ಎಲ್ಲೂ BJP ಇಲ್ದಿರಂಗೆ ಮಾಡಿದ್ದಾರೆ. ಇದು ಇದೇ ಥರ ಕಂಟಿನ್ಯೂ ಆದರೆ ಈ ಧೋರಣೆ ಇಂಡಿಯಾದಲ್ಲೂ ಅವ್ರಿಗೆ ಅದೇ ಗತಿ ಆಗತ್ತೆ ಅಂತ ನಂದೊಂದು ನಂಬಿಕೆ.